ಕ್ರಿಕೆಟ್ ವಿಶ್ವಕಪ್ ಗೆಲ್ಲದೇ ಇದ್ರೂ ದೊಡ್ಡ ಆದಾಯ ಗಳಿಸುವಲ್ಲಿ ಯಶಸ್ವಿಯಾಯ್ತಾ ಭಾರತ? ಭಾರತಕ್ಕೆ ಗಣನೀಯ ಆದಾಯ ತಂದುಕೊಟ್ಟ 2023ರ ಏಕದಿನ ಕ್ರಿಕೆಟ್ ವಿಶ್ವಕಪ್. 2023ರ ಏಕದಿನ ವಿಶ್ವಕಪ್ ಪಂದ್ಯಾವಳಿಯಿಂದ ಭಾರತ ಗಳಿಸಿದ ಆದಾಯವೆಷ್ಟು? ಫೈನಲ್ನಲ್ಲಿ ಭಾರತ ತಂಡ ಸೋತರೂ ಆದಾಯ ಗಳಿಕೆಯಲ್ಲಿ ಗೆದ್ದಿತ ದೇಶ? ಪ್ರವಾಸೋದ್ಯಮಕ್ಕೆ ದೊಡ್ಡ ಮಟ್ಟದಲ್ಲಿ ಆದಾಯ ತಂದುಕೊಟ್ಟ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿ. ನೀಲ್ಸನ್ ನಡೆಸಿದ ಮೌಲ್ಯಮಾಪನ ಈ ಬಗ್ಗೆ ಹೇಳಿದ್ದೇನು? Way to Wealth Brokers Private Limited ವರದಿ ಹೇಳ್ತಿರೋದೇನು? ಪಂದ್ಯಾವಳಿಯಿಂದ ದೇಶದಲ್ಲಿ ಭಾರೀ ಸಂಖ್ಯೆಯಲ್ಲಿ ಉದ್ಯೋಗ ಸೃಷ್ಟಿಯಾಗಿತ್ತ? ಐಸಿಸಿ ಮುಖ್ಯಸ್ಥರು ಈ ಬಗ್ಗೆ ಹೇಳಿದ್ದೇನು? 2023ರ ಏಕದಿನ ವಿಶ್ವಕಪ್ ಪಂದ್ಯಾವಳಿ ಭಾರತದ ಆರ್ಥಿಕತೆಗೆ 11,637 ಕೋಟಿ ರೂಪಾಯಿ ಆದಾಯವನ್ನು ತಂದುಕೊಟ್ಟಿದೆ ಅಂತ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಅಂದ್ರೆ ಐಸಿಸಿ ಹೇಳಿದೆ. ವಿಶ್ವಕಪ್ ಟೂರ್ನಿ ದೇಶದ 10 ನಗರಗಳಲ್ಲಿ ನಡೆದಿತ್ತು. ಚೆನ್ನೈ, ಅಹಮದಾಬಾದ್, ಮುಂಬೈ, ಬೆಂಗಳೂರು, ದೆಹಲಿ, ಕೋಲ್ಕತ್ತಾ, ಲಕ್ನೋ, ಧರ್ಮಶಾಲಾ, ಹೈದರಾಬಾದ್, ಪುಣೆ ನಗರಗಳಲ್ಲಿ ಟೂರ್ನಿ ನಡೆದಿದ್ದು, ಈ ನಗರಗಳು ದೊಡ್ಡ ಮಟ್ಟದಲ್ಲಿ ಆದಾಯವನ್ನು ಗಳಿಸಿವೆ. 2023ರ ಏಕದಿನ ವಿಶ್ವಕಪ್ ಪಂದ್ಯಾವಳಿ ಫೈನಲ್ನಲ್ಲಿ ಭಾರತ ತಂಡ ಆಸ್ಟ್ರೇಲಿಯಾ ಎದುರು ಸೋಲನ್ನ ಕಂಡಿತ್ತು. ಆದರೂ ರೋಹಿತ್ ಶರ್ಮಾ ನೇತೃತ್ವದ ಭಾರತ ತಂಡ ಎಲ್ಲರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. ಭಾರತಕ್ಕೆ ಆರ್ಥಿಕ ಉತ್ತೇಜನ ನೀಡಿದ ಐಸಿಸಿ ಕ್ರಿಕೆಟ್ ವಿಶ್ವಕಪ್ 2023 ಅನ್ನೋ ಶೀರ್ಷಿಕೆಯ ವರದಿ ಭಾರತದಲ್ಲಿ 2023ರ ಏಕದಿನ ವಿಶ್ವಕಪ್ ಪಂದ್ಯಾವಳಿ ಪ್ರವಾಸೋದ್ಯಮಕ್ಕೆ $1.39 ಬಿಲಿಯನ್ ಅಂದ್ರೆ 11,672 ಕೋಟಿ ರೂಪಾಯಿ ಆದಾಯವನ್ನು ತಂದುಕೊಟ್ಟಿದೆ ಅಂತ ಹೇಳಿದೆ. ಈ ಕುರಿತು ನೀಲ್ಸನ್ ಸಂಸ್ಥೆ ನಡೆಸಿದ ಮೌಲ್ಯಮಾಪನ ಅಕ್ಟೋಬರ್ನಿಂದ ನವೆಂಬರ್ವರೆಗೆ ಆಯೋಜಿಸಿದ್ದ ಕ್ರಿಕೆಟ್ ಪಂದ್ಯಾವಳಿ ಇದುವರೆಗಿನ ಅತಿದೊಡ್ಡ ಏಕದಿನ ವಿಶ್ವಕಪ್ ಪಂದ್ಯ ಅಂತ ಹೇಳಿದೆ. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಗಣನೀಯ ಆದಾಯ ಗಳಿಸಿರುವ ಬಗ್ಗೆ ಐಸಿಸಿ ಮುಖ್ಯ ಕಾರ್ಯನಿರ್ವಾಹಕ ಜೆಫ್ ಅಲ್ಲಾರ್ಡಿಸ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. 2023ರ ಏಕದಿನ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಭಾರತದ ವಿರುದ್ಧ ಆಸ್ಟ್ರೇಲಿಯಾ ಗೆಲುವು ಸಾಧಿಸಿತ್ತು. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಫೈನಲ್ ಪಂದ್ಯಾವಳಿ ನಡೆದಿತ್ತು. ಪಂದ್ಯಾವಳಿ ವೇಳೆ ವಸತಿ, ಪ್ರಯಾಣ, ಸಾರಿಗೆ, ಆಹಾರ, ಪಾನೀಯಗಳ ಮೂಲಕ $861.4 ಮಿಲಿಯನ್ ಅಂದ್ರೆ 7,200 ಕೋಟಿ ರೂಪಾಯಿ ಆದಾಯ ಸಂಗ್ರಹ ಆಗಿದೆ. Way to Wealth Brokers Private Limited ವರದಿ ಸಾರಿಗೆ, ಪ್ರವಾಸೋದ್ಯಮ, ಹೋಟೆಲ್ಗಳು, ಆಹಾರ ಮತ್ತು ಪಾನೀಯಗಳ ವಲಯಗಳು ಪಂದ್ಯಾವಳಿಯಿಂದ ದೊಡ್ಡ ಮಟ್ಟದಲ್ಲಿ ಪ್ರಯೋಜನ ಪಡೆದುಕೊಂಡಿವೆ ಅಂತ ಹೇಳಿದೆ. ಪಂದ್ಯಾವಳಿಯ ವೀಕ್ಷಣೆಗೆ ದೇಶೀಯ ಮತ್ತು ವಿದೇಶಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು ಅಂತ ಐಸಿಸಿ ಹೇಳಿಕೆಯಲ್ಲಿ ತಿಳಿಸಿದೆ. ಅಕ್ಟೋಬರ್ 5ರಿಂದ ಆರಂಭವಾದ ಈ ಟೂರ್ನಿಯಲ್ಲಿ 45 ದಿನಗಳ ಕಾಲ ದೇಶದ ವಿವಿಧ ಕೇಂದ್ರಗಳಲ್ಲಿ 10 ದೇಶಗಳ ನಡುವೆ ಒಟ್ಟು 48 ಪಂದ್ಯಗಳು ನಡೆದಿವೆ. ವಿಶ್ವಕಪ್ ಪಂದ್ಯ ವೀಕ್ಷಿಸೋಕೆ ಜಗತ್ತಿನ ಮೂಲೆ ಮೂಲೆಗಳಿಂದ ಜನರು ಭಾರತಕ್ಕೆ ಆಗಮಿಸಿದ್ದು, ಈ ವೇಳೆ ಟಿಕೆಟ್ ಖರೀದಿ, ವಿಮಾನಯಾನ, ಹೋಟೆಲ್, ಆಹಾರ ಉದ್ಯಮಗಳಿಗೆ ಲಾಭವಾಗಿದೆ.
ದಾಖಲೆ ಮಟ್ಟದಲ್ಲಿ 1.25 ಮಿಲಿಯನ್ ಪ್ರೇಕ್ಷಕರು ಪಂದ್ಯಾವಳಿಯ ವೀಕ್ಷಣೆಗೆ ಹಾಜರಾಗಿದ್ರು. ಅದರಲ್ಲಿ 75% ಜನ ಮೊದಲ ಬಾರಿಗೆ ಪಂದ್ಯದ ವೀಕ್ಷಣೆಗೆ ಹಾಜರಾಗಿದ್ರು ಅಂತ ವರದಿ ಹೇಳಿದೆ. ಪಂದ್ಯ ವೀಕ್ಷಣೆಗೆ ಭಾರತಕ್ಕೆ ಬಂದಿದ್ದ ಕ್ರಿಕೆಟ್ ಅಭಿಮಾನಿಗಳು ಭಾರತದಲ್ಲಿ ತಮ್ಮ ವಾಸ್ತವ್ಯದ ಸಮಯದಲ್ಲಿ ಅನೇಕ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ರು. ಇದು $281.2 ಮಿಲಿಯನ್ ಅಂದ್ರೆ 2,359 ಕೋಟಿ ರೂಪಾಯಿ ಆದಾಯವನ್ನ ನೀಡಿದೆ. ವಿದೇಶಿ ಪ್ರವಾಸಿಗರಲ್ಲಿ 68% ಜನ ಭಾರತವನ್ನ ಪ್ರವಾಸಿ ತಾಣವಾಗಿ ತಮ್ಮ ಸ್ನೇಹಿತರು ಮತ್ತು ಕುಟುಂಬಕ್ಕೆ ಶಿಫಾರಸು ಮಾಡುವುದಾಗಿ ಹೇಳಿದ್ದಾರೆ. ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿಯ ವೇಳೆ 48,000ಕ್ಕೂ ಹೆಚ್ಚು ಪೂರ್ಣ ಮತ್ತು ಅರೆಕಾಲಿಕ ಉದ್ಯೋಗಗಳು ಸೃಷ್ಟಿಯಾಗಿದ್ವು ಅಂತ ವರದಿ ತಿಳಿಸಿದೆ. 2023ರ ವಿಶ್ವಕಪ್ ಪಂದ್ಯಾವಳಿ ಒಂದ್ ಕಡೆ ಕ್ರಿಕೆಟ್ ಅಭಿಮಾನಿಗಳಿಗೆ ಮನರಂಜನೆಯನ್ನ ನೀಡಿದ್ರೆ ಮತ್ತೊಂದು ಕಡೆ ಭಾರತಕ್ಕೆ ಭಾರೀ ಆದಾಯವನ್ನ ತಂದುಕೊಟ್ಟಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.